ಶ್ರೀ ಗುರುಭ್ಯೋ ನಮಃ. ಎರಡ್ ಸಾವಿರದ ಇಪ್ಪತ್ತೈದನೇ ನವರಾತ್ರಿ ಉತ್ಸವದ ಕಾರ್ಯಕ್ರಮದಲ್ಲಿ ಸೋಮವಾರ ಇಪ್ಪತ್ತೆರಡನೇ ತಾರೀಕು ಪ್ರಾರಂಭ ಆಗ್ತಾ ಇದೆ. ಅದರದ ಉದ್ಘಾಟನೆಯನ್ನ ವಿರೋಧ ಪಕ್ಷದ ನಾಯಕರು ಆದಂತ, ಬಿಜೆಪಿ ಮುಖಂಡರು ಆದಂತ ಆರ್ ಅಶೋಕ್ ಅವರು ಉದ್ಘಾಟನೆಯನ್ನು ಈ ಸಂದರ್ಭ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನ ಬಸವರಾಜ್ ನೀಲಪ್ಪ ಶಿವಣ್ಣನವರು, ಕರ್ನಾಟಕ ರಾಜ್ಯ ಅರಣ್ಯ ಅಧ್ಯಕ್ಷ ನಿಗಮದ ಅಧ್ಯಕ್ಷರು ಮತ್ತು ಬ್ಯಾಡಗಿಯ ಶಾಸಕರು, ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಅಧ್ಯಕ್ಷರಾದಂಥ ಜಿಲ್ಲಾಧ್ಯಕ್ಷರು ಇಂದ್ರೇಶ್ ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಆ, ಶ್ರೀರಂಗಪಟ್ಟಣ ಬಿಜೆಪಿ ಮುಖಂಡರಾದಂಥ ಎಸ್ ಸಚ್ಚಿದಾನಂದ್ ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಎಡಿಸಿ ಅವರಾದಂಥ ಶಿವಾನಂದ ಮೂರ್ತಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಆ, ಚಲನಚಿತ್ರ ನಟರು ಆ, ಆದಂತ ಸಚಿನ್ ಚನ್ನರಾಯ ಸ್ವಾಮಿಯವರು ಈ ಕಾರ್ಯಕ್ರಮ ಭಾಗವಹಿಸ್ತಾ ಇದ್ದಾರೆ. ಹಾಗೆ ವಕೀಲರಾದಂಥ ಮತ್ತು ಆ, ಶ್ರೀನಿಕೇತನ ಟ್ರಸ್ಟಿನ ಶಿಕ್ಷಣ ಸಂಸ್ಥೆಯ ಎಸ್ ಪುಟ್ಟೇಗೌಡರು, ಹಾಗೆ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾದಂಥ ಆನಂದ್ ಅವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇರುವಂತಹ ಸಂದರ್ಭ. ಪ್ರಾರಂಭದಲ್ಲಿ ದೇವಿ ಕಳಸವನ್ನ ಹೂಡಿ ವಿಶೇಷವಾದಂಥ ಗಂಗೆಯನ್ನು ತರುವಂಥದ್ದು, ದೇವಿಯನ್ನು ಸ್ಥಾಪಿಸುವಂಥದ್ದು, ಪೂಜಾ ಕಾರ್ಯಕ್ರಮಗಳು, ಯಾಗ, ಇವೆಲ್ಲ ಕಾರ್ಯಕ್ರಮಗಳು ಇದೆ. ಪ್ರಾರಂಭದಲ್ಲಿ ನಮ್ಮೆಲ್ಲ ಸಮಸ್ತ ಭಕ್ತರು ಬಂದು ಒಂದು ಸಲ ಹತ್ತತ್ತುವರೆಗೆ ಬಂದು ಪ್ರಾರ್ಥನೆಯನ್ನ, ಇಲ್ಲ ಬೆಳಗ್ಗೆ ಪೂಜೆಗಳಿಗೆ ಭಾಗವಹಿಸಬಹುದು, ಇಲ್ಲ ಅಂದ್ರೂ ಸಹ ಹತ್ತುವರೆ ಹನ್ನೊಂದು ಗಂಟೆಗಾದರೂ, ಹತ್ತುವರೆಗೆ ಮಹಾಮಂಗಳಾರತಿಗಾದರೂ ಭಾಗವಹಿಸಿ ಹನ್ನೆರಡು ಗಂಟೆಗೆ ಉದ್ಘಾಟನೆ ಕಾರ್ಯಕ್ರಮ ಇದೆ, ಮುಗಿಸ್ಕೊಂಡು ಪ್ರಸಾದ ಪ್ರಸಾದ ಮಾಡಿ ಎಲ್ಲರೂ ತೆರಳಬಹುದು. ಈ ಕಾರ್ಯಕ್ರಮಕ್ಕೆ ಇಪ್ಪತ್ತೆರಡು ವಿಶೇಷವಾಗಿ ಉದ್ಘಾಟನಾ ಸಮಾರಂಭ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಸ್ತ ನಮ್ಮ ಶ್ರೀಮಠದ ಭಕ್ತರು, ಹಿತೈಷಿಗಳು, ದಾನಿಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ಈ ಮುಖಾಂತರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಪತ್ರಿಕೆ ತುಂಬಾ ಜನರಿಗೆ ಕೊಡ್ಲಿಕ್ಕೆ ಆಗ ಆಗದೆ ಇರೋದ್ರಿಂದ ಶ್ರೀಮಠಕ್ಕೆ ಆ, ಬಂದು ಮಾಡೋರು ಒಂದೊಂದ್ಸಲ ಕಷ್ಟ, ಕೊಡೋರು ಮಾಡೋರೆಲ್ಲ. ಹಾಗಾಗಿ ಈ ಮುಖಾಂತರ ನಾನು ನಿಮ್ಮನ್ನು ಕರೀತಾ ಇದ್ದೀನಿ. ತಾವೆಲ್ಲ ನಾಳೆ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಈ ಕಾರ್ಯಕ್ರಮನ ಬನ್ನಿ, ಯಶಸ್ವಿಗೊಳಿಸಿ ನಿಮ್ಮ ಕಾರ್ಯಕ್ರಮ.